Hello guys, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ನಾನು ಬೆಳ್ಳಿಯ ಆಭರಣಗಳನ್ನು ತೋರಿಸ್ತಾ ಇದ್ದೀನಿ. ಕೆಲವೊಂದಿಷ್ಟಕ್ಕೆ ನೀವು ಕೇಳ್ತಿದ್ದ ಹಾಗೆ ಪ್ರೈಸ್ ಕೂಡ ಹೇಳ್ತೀನಿ. ಹಾಗೆ ಈ ಶಾಪ್ ಎಲ್ಲಿ ಬರುತ್ತೆ ಅಂತ ತುಂಬ ಜನ ಕೇಳೋರಿಗೆ ನಾನು ತೋರಿಸ್ತಾ ಇರುವಂಥ ಈ ಶಾಪ್ ಅಡ್ರೆಸ್ಸು ಮಲ್ಲೇಶ್ವರಮಲ್ಲಿರುವ 11th ಕ್ರಾಸಲ್ಲಿ silver ಫ್ಯಾಷನ್ ಅಂತ ಹೇಳಿ ಶಾಪ್ ಇದೆ. ಆ ಶಾಪಲ್ಲಿ ಈ ಅಡ್ರೆಸ್ ಬರುತ್ತೆ ಸ್ನೇಹಿತರೆ. ಸೊ ತುಂಬ ಚೆನ್ನಾಗಿದೆ. ನೀವು ಅಂದುಕೊಂಡ ಹಾಗೆ ನೀವು ಜ್ಯುವೆಲರಿನ ಆರ್ಡರ್ ಕೊಟ್ಟು ಕೂಡ ಮಾಡಿಸ್ಕೊಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಮುತ್ತಿನ ಹಾರಗಳನ್ನು, ಹಾಗೆ ಚೌಕರ್ಗಳನ್ನು, ಬಳೆಗಳನ್ನು, ಹಾಗೇನೆ ಸೊ ಲಾಂಗ್ ಹಾರಗಳು, ನೆಕ್ಲೆಸ್ಗಳನ್ನು ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಗಳಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ಕೆಲವೊಂದಿಷ್ಟು ನಾನು ಇಲ್ಲಿ ಪ್ರೈಸ್ಗಳನ್ನು ಕೂಡ ಹೇಳ್ತೀನಿ, ಓಕೆನಾ? ಸೊ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ಪ್ರತಿ ಸರಿ ಹೇಳುವ ಹಾಗೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಇವೆಲ್ಲವೂ ಕೂಡ 92.5 ಇರುವಂಥ silver ಜ್ಯುವೆಲರಿಗಳು ಸ್ನೇಹಿತರೆ. ಮತ್ತೆ ಆಗ್ತಡ ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ನಾನು ಈಗ ಹಾಕೊಂಡಿರುವಂಥ ಈ ಲಾಂಗ್ ಹಾರವನ್ನು ನೋಡಿದರೆ ನಿಮ್ಗೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇದು ಕೂಡ 92.5 ಇರುವಂತಹ silver ಜ್ಯುವೆಲರಿಯ ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾನು ನಿಮಗೆ ಮೊದಲನೇದಾಗಿ ತೋರಿಸ್ತಾ ಇರುವಂಥದ್ದು ಮುತ್ತಿನ ಹಾರ. ಲಾಂಗಲ್ಲಿ ನಿಮಗೆ ಸಿಗುವಂಥ ಮುತ್ತಿನ ಹಾರ. ತುಂಬ ಜನ ಕೇಳ್ತಾ ಇದ್ರಿ, ಪೆಂಡೆಂಟು ಬೇರೆ ಥರ ಮಾಡಿಸ್ಕೋಬೋದಾ, ಕೃಷ್ಣನ್ ಪೆಂಡೆಂಟ್ ಮಾಡಿಸ್ಕೋಬೋದಾ ಅಥವಾ ಬೇರೆ ಪೆಂಡೆಂಟ್ಗಳಲ್ಲಿ ನಾವು ತೊಗೊಳ್ಬೋದಾ ಅಂತ. ಡೆಫಿನೆಟ್ಲಿ ಸ್ನೇಹಿತರೆ, ನೀವು ಯಾವ ರೀತಿ ಪೆಂಡೆಂಟ್ ಬೇಕು ಅಂತ ಆರ್ಡರ್ ಕೊಟ್ಟು ಮಾಡಿಸ್ಕೊತೀರಾ ಅದೇ ರೀತಿ ಮಾಡಿಸ್ಕೊಳ್ಬೋದು. ಸೊ ಇದು 3 ಲೇಯರ್ಸಲ್ಲಿದೆ. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದಿದೆ. ಹಾಗೆ ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ ಮುತ್ತಿನ ಬೀಡ್ಸ್ಗಳಿರುವಂಥದ್ದು. ಹಾಗೆಯೇ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಪಟ್ಟಿಯಲ್ಲಿ ಡಿಸೈನ್ ಕೂಡ ಇದೆ. ಲೆಂತ್ ಕೂಡ ಚೆನ್ನಾಗಿದೆ. ಹಾಗೆ ವಿತ್ ಇಯರಿಂಗ್ಸ್ ಕೂಡ ಬರೋದ್ರಿಂದ ನಿಮಗೆ ಮ್ಯಾಚಿಂಗ್ ಸೆಟ್ ಥರ ಕೂಡ ವೇರ್ ಮಾಡ್ಬೋದು. ಕಲರ್ ಕೂಡ ಹೋಗೋದಿಲ್ಲ. ಇದು 92.5 ಇರುವಂಥ silver jewellery. ಈಗ ನಾನು ತೋರಿಸ್ತಾ ಇರುವಂಥ ಈ ಜ್ಯುವೆಲರಿಯ ಶಾಪ್ ಹೆಸರು ಟಚ್ ಆಫ್ ಪಾಯಿಂಟ್ ಅಂತ. ಈ ಶಾಪ್ ಬಂದ್ಬಿಟ್ಟು ಮಾಗಡಿ ರೋಡಲ್ಲಿದೆ, ಬ್ಯಾಂಗ್ಳೂರ್ ಮಾಗಡಿ ರೋಡಲ್ಲಿ ಬರುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಇದು ಕೂಡ ಟಚ್ ಆಫ್ gold ಎಂಬ ಜ್ಯುವೆಲರಿ ಶಾಪಲ್ಲಿ ಬರುತ್ತೆ. ಈ ಶಾಪ್ ಅಡ್ರೆಸ್ ಬಂದ್ಬಿಟ್ಟು ಮಾಗಡಿ ರಸ್ತೆ, ಬೆಂಗಳೂರಲ್ಲಿ ಬರುವಂಥದ್ದು. ಸೊ ನಿಮಗೆ ಲೊಕೇಶನ್ನ ಕೂಡ ನೀವು ಚೆಕ್ ಮಾಡ್ಕೋಬೋದು, ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ಎರಡೂ ಜ್ಯುವೆಲರಿಗಳ ಶಾಪ್ಗಳನ್ನು ನಾನು ಜ್ಯುವೆಲರಿಗಳನ್ನು ತೋರಿಸ್ತಾ ಇರೋದು. ಸೊ ನೋಡಿ, ಇದು 92.5 ಇರುವಂತಹ ಮುತ್ತಿನ ಹಾರ. ಇದು 2 ಲೇಯರ್ಸ್ ಬರುತ್ತೆ. ಹಾಗೆ ಪೆಂಡೆಂಟ್ನ ನೋಡ್ಬೋದು, ತುಂಬ ಚೆನ್ನಾಗಿದೆ. ಲೆಂತ್ ಕೂಡ ಉದ್ದನೆಯದಾಗಿ ಬರುತ್ತೆ. ಸೊ ನೀವು ಯಾವ ರೀತಿ ಪ್ಯಾಟರ್ನಲ್ಲಿ ಹೇಳ್ತೀರಾ ಅದೇ ರೀತಿ ಪ್ಯಾಟರ್ನಲ್ಲಿ ಜ್ಯುವೆಲರಿಗಳನ್ನು ಮಾಡಿಕೊಡುವಂಥದ್ದು. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ಹಾಲ್ಮಾರ್ಕ್ ಥರ ನಿಮಗೆ ಖಂಡಿತ ಇರುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಇದು ಕೂಡ 92 ಪಾಯಿಂಟ್ silver ಜ್ಯುವೆಲರಿಯಲ್ಲಿರುವಂತಹ necklace with earrings. So flower ಡಿಸೈನಲ್ಲಿ ಬಂದಿದೆ. ಹಾಗೆ ಬ್ಲ್ಯಾಕ್ ಥ್ರೆಡ್ಡಲ್ಲಿ ಮಾಡಿರುವಂಥದ್ದು. ತುಂಬ ಜನಕ್ಕೆ ಈ ಥರ ನೆಕ್ಲೆಸ್ ತುಂಬಾ ಇಷ್ಟ ಆಗುತ್ತೆ. ಈಗ ನೀವು ನೋಡ್ಬೋದು, ಇದನ್ನು ರೇಷ್ಮೆ ಸೀರೆಗಳ ಜೊತೆಗೂ ಕೂಡ, ಕಾಟನ್ ಸ್ಯಾರಿಗಳ ಜೊತೆಗೆ, ಹಾಗೆಯೇ ನೀವೇನಾದರೂ ಒಂದು ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುವಂಥ ಪ್ಲೇಸಲ್ಲಿ ಇದನ್ನು ಹಾಕೊಂಡು ಹೋದರೆ ಒಂದು ತುಂಬ ಹೈಲೈಟಾಗಿ ಕಾಣುತ್ತೆ. ಯಾಕಂದರೆ ಹಿಂಭಾಗದಲ್ಲಿ ಬ್ಲ್ಯಾಕ್ ಥ್ರೆಡ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ನೀವು ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ ನೆಕ್ಲೆಸ್. ಇದು ನೋಡಿ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ ಈ ನೆಕ್ಲೆಸ್ಸು. ಈ ನೆಕ್ಲೆಸ್ಲಿ ಮಧ್ಯದಲ್ಲಿ ನಿಮಗೆ ಲಕ್ಷ್ಮಿಯ ಡಿಸೈನ್ ಬಂದಿದೆ. ಕೆಳಭಾಗದಲ್ಲಿ ಗ್ರೀನ್ ಮತ್ತು ಪಿಂಕ್ ಕಲರ್ ಮಿಕ್ಸ್ ಆಗಿರುವಂತಹ ಬೀಡ್ಸ್ಗಳು ತುಂಬ ಚೆನ್ನಾಗಿದೆ. ಹಾಗೆ ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಬರೋದ್ರಿಂದ ಒಂದು ಯುನಿಕ್ ಆಗಿ ಕಾಣುತ್ತೆ. ಕತ್ತಿಗೆ ಹಾಕೊಂಡಾಗ ತುಂಬ ಗ್ರ್ಯಾಂಡ್ ಆಗಿರುವಂತಹ ಲುಕ್ಕನ್ನು ಕೊಡುತ್ತೆ, ಒಂದು ಟ್ರೆಡಿಷ್ನಲ್ ಆಗಿ ಕಾಣುತ್ತೆ, ಹಾಗೆ ಬ್ರೈಟ್ ಆಗಿ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇವೆಲ್ಲವೂ ಕೂಡ 92.5 ಸಿಗುವಂತಹ ಜ್ಯುವೆಲರಿ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಜ್ಯುವೆಲರಿ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ ಇಲ್ಲಿ silver ಫ್ಯಾಷನ್ ಎಂಬ ಶಾಪಿನ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ಇಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇದು ಲಾಂಗ್ ಹಾರ. ಸೊ ಪೆಂಡೆಂಟ್ ಮಾತ್ರ ನಿಮಗೆ ಹೆವಿ ಲುಕ್ಕನ್ನು ಕೊಡುತ್ತೆ. ಒಂದು ಫ್ಲವರ್ ಥರ ಡಿಸೈನ್ ಬಂದು ಕೆಳಗಡೆ ಇಲ್ಲಿ ಗೋಲ್ಡನ್ ಬೀಡ್ಸ್ಗಳು ಬಂದು ಹೆವಿ ಲುಕ್ಕನ್ನು ಕೊಡುತ್ತೆ. ಮಣಿಮಣಿಗಳಿಂದ ಮಾಡಿರುವಂತಹ ಲಾಂಗ್ ಹಾರ. ಸೊ ನಿಮಗೆ ಹಾರ ಬಂದ್ಬಿಟ್ಟು ಸಿಂಪಲ್ ಆಗಿದೆ, ಬಟ್ ಪೆಂಡೆಂಟು ತುಂಬ ಗ್ರ್ಯಾಂಡ್ ಆಗಿದೆ. ಈ ಪೆಂಡೆಂಟ್ ಮಧ್ಯದಲ್ಲಿ ನೀವು ಗಮನಿಸ್ಬೋದು. ಸೊ ಗ್ರೀನ್ ಕಲರ್ ಬೀಡ್ಸ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಯಾವುದೇ ಥ್ರೆಡ್ ಇಲ್ಲ, ಪೂರ್ತಿಯಾಗಿ ಹಾಗೆ ಹಾಕೋಣ ಅಂಥದ್ದು. ಇದು ತುಂಬ ಚೆನ್ನಾಗಿ ಕಾಣುತ್ತೆ ಲಾಂಗ್ ಹಾರದ ರೀತಿ. ಈಗ ನೀವು ತುಂಬ ಜನಕ್ಕೆ ಹೆವಿ ಲುಕ್ ಬೇಡ, ನನಗೆ ಪೆಂಡೆಂಟ್ ಮಾತ್ರ ಹೆವಿ ಬೇಕು ಅನ್ನೋರು ಡೆಫಿನೆಟ್ಲಿ ಆಗಿ ನೀವು ಈ ರೀತಿ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನೋಡ್ಬೋದು ಪೆಂಡೆಂಟ್ ಎಷ್ಟು ಡಿಸೈನ್ ಆಗಿ ಚೆನ್ನಾಗಿದೆ, ಹಾಗೆ ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್. ಇಲ್ಲಿ ನೋಡಿ ಸಿಂಪಲ್ ಆಗಿರುವಂಥ ನೆಕ್ಲೆಸ್ನ ಕೇಳ್ತಾ ಇದ್ರಿ. ಇದು ನಿಮಗೆ ಸಿಂಪಲ್ ಆಗಿರುವಂಥ ನೆಕ್ಲೆಸ್ ಡಿಸೈನ್ ಅಂತಲೇ ಹೇಳ್ಬೋದು. ಗುಂಡಿನ ಮಣಿಗಳು ಇರುವಂಥದ್ದು, ಹಾಗೆಯೇ ಗುಂಡಲ್ಲೇ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಗಳನ್ನು ಮಾಡಿರುವಂಥದ್ದು. ಇದಕ್ಕೆ ಯಾವುದೇ ರೀತಿ ಪೆಂಡೆಂಟ್ ಇಲ್ಲ, ಸಿಂಪಲ್ ಆಗಿದೆ. ಹಾಗೆ ನಿಮಗೆ ಇದಕ್ಕೆ ಚೂಡಿದಾರ್ ಜೊತೆಗೆ ಹಾಗೆ ಸ್ಯಾರಿಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು, ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು ಎಕ್ಸ್ಪೆಷಲಿ. ಸೊ ಇವ್ಯಾವುದು ಕೂಡ ನಿಮಗೆ ಕಲರ್ ಹೋಗೋದ್ರಿಂದ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ನಿಮ್ಗೆ ಏನಾದರೂ ಇಷ್ಟ ಇಲ್ಲ ಅಂದರೆ ನೀವು ಕೂಡ ರಿಟರ್ನ್ ಕೂಡ ಪಾಲಿಸಿ ಆಫೀಸ್ ಇರುತ್ತೆ ನಿಮಗೆ. ಸೊ ನೀವು ಅದನ್ನು ಕೂಡ ಪರ್ಚೇಸ್ ಕೂಡ ಮಾಡ್ಬೋದು ಬೇರೆ ಜ್ಯುವೆಲರಿಗಳನ್ನು ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬಳೆಗಳು ಸ್ನೇಹಿತರೆ. ಇದು ನೋಡಿ ಫ್ಯಾನ್ಸಿ ಬಳೆಗಳು. ಈಗ ಫ್ಯಾನ್ಸಿ ಸೀರೆಗಳ ಜೊತೆಗೆ ಅಥವಾ ರೇಷ್ಮೆ ಸೀರೆಗಳ ಜೊತೆಗೆ ಅಥವಾ ಚೂಡಿದಾರ್ ಜೊತೆಗೆ, ಜೀನ್ಸ್ಗಳ ಜೊತೆಗೆ ಎಲ್ಲ ಪಾರ್ಟಿ ವೇರ್ಗಳಿಗೂ ಕೂಡ ಮ್ಯಾಚ್ ಆಗುವಂಥ ಬಳೆಗಳು. ಸಿಂಪಲ್ ಆಗಿ ನಿಮಗೆ ಬಳೆ ಬರುತ್ತೆ, ಮಧ್ಯದಲ್ಲಿ ಫ್ಲವರ್ ಡಿಸೈನ್ ಥರ ಇರುವಂಥದ್ದು ಸ್ಟೋನು. ನೋಡಿ ನಿಮ್ಗೆ ಎಷ್ಟು ಚೆನ್ನಾಗಿದೆ. ಇಲ್ಲಿ ಪಿಂಕ್ ಸ್ಟೋನ್ ಇದೆ. ಪಿಂಕ್ ಸ್ಟೋನ್ ಬದಲು ನೀವು ವೈಟ್ ಸ್ಟೋನ್, ಗ್ರೀನ್ ಸ್ಟೋನ್ ಕೂಡ ಅವೈಲೇಬಲ್ ಮಾಡಿಸ್ಕೋಬೋದು. ಇದು ನಿಮಗೆ ಎರಡು ಬಳೆ ಬೇಕು ಅಂದರೆ ಎರಡು ಬಳೆಯನ್ನು ಪರ್ಚೇಸ್ ಮಾಡ್ಬೋದು, ಅಥವಾ ನಿಮಗೆ ಸಿಂಗಲ್ ಬೇಕು ಅಂದರೆ ಸಿಂಗಲ್ ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಹಾಗೆ ಒಂದು ಫ್ಯಾನ್ಸಿ ಲುಕ್ಕನ್ನು ಕೂಡ ಕೊಡುತ್ತೆ, ಜೊತೆಗೆ ಟ್ರೆಡಿಷ್ನಲ್ ಲುಕ್ಕನ್ನು ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು.
ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ, ಹಾಗೆ ತುಂಬಾ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ನಾನು ಇಲ್ಲಿ ನೆಕ್ಲೆಸು, ಮ್ಯಾಂಗೋ ಡಿಸೈನಲ್ಲಿ ಬಂದಿರುವಂತಹ ಒಂದು ನೆಕ್ಲೆಸು. ಹಾಗೆಯೇ ಇದಕ್ಕೆ ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ನಿಮಗೆ ಇಯರಿಂಗ್ಸ್ ಬೇಕು ಅಂದರೆ ತೊಗೋಬೋದು. ಇಲ್ಲಿ ನಾನು ನಿಮಗೆ ಮ್ಯಾಚ್ ಆಗುವಂಥದ್ದನ್ನು ತೋರಿಸ್ತಾ ಇರುವಂಥದ್ದು ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡ್ ಆಗಿದೆ, ಹಾಗೆಯೇ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ವಿತ್ ಇಯರಿಂಗ್ಸ್ ಇರೋದ್ರಿಂದ ನೀವು ಇಯರಿಂಗ್ಸ್ ಬೇಕು ಅಂದರೆ ತೊಗೊಳ್ಬೋದು ವಿತ್ ನಿಮಗೆ ನೆಕ್ಲೆಸ್ ಜೊತೆಗೆ, ಬೇಡ ಅಂದರೆ ತೊಗೊಳೋ ಹಾಗಿಲ್ಲ. ಸೊ ನಿಮಗೆ ಯಾವ ರೀತಿ ಬೇಕೋ ಆ ಥರದಲ್ಲಿ ನೀವು ನೆಕ್ಲೆಸ್ಗಳನ್ನು ಕೂಡ ಪ್ಯಾಟ್ರನ್ಗಳನ್ನು ಮಾಡಿಸ್ಕೊಳ್ಬೋದು. ತುಂಬ ಚೆನ್ನಾಗಿದೆ ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ಲೈಟ್ ವೆಯ್ಟಲ್ಲಿರುವಂತಹ ನೆಕ್ಲೆಸ್ಗಳನ್ನು ತೋರಿಸಿ ಅಂತ. ವಿತ್ ಇಯರಿಂಗ್ಸ್ ಇರುವಂಥದ್ದು ನಾನು ನಿಮ್ಗೆ ತೋರಿಸಿದ್ದೀನಿ. ಸೊ ನೋಡ್ಬೋದು, ಯಾವ ರೀತಿ ಬೇಕು ನೀವು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಸು. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಮೂರು ಜೊತೆ ಬ್ಯಾಂಗಲ್ಸ್ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಹಾಗೆಯೇ ಇದೆಲ್ಲ ಕೂಡ ಸೈಜ್ ಕೂಡ ನಿಮಗೆ ಇಲ್ಲಿ ಡಿಫ್ರೆಂಟ್ ಆಗಿದೆ, ನೀವು ನೋಡ್ಬೋದು. ಒಂದು ಸೈಜ್ ಬಂದ್ಬಿಟ್ಟು ಬಿಗ್ ಸೈಜಲ್ಲಿದೆ, ಇನ್ನೊಂದು ಸ್ಮಾಲ್ ಸೈಜಲ್ಲಿದೆ. ಹಾಗೆ ಡಿಸೈನ್ಗಳನ್ನು ಕೂಡ ಗಮನಿಸ್ಬೋದು, ಬೇರೆ ಬೇರೆ ಡಿಸೈನಲ್ಲೂ ಕೂಡ ಇದೆ. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಡೈಲಿ ಕೂಡ ವೇರ್ ಮಾಡ್ಬೋದು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೀವು ನೋಡ್ಬೋದು. ಹಾಗೆಯೇ ಇದನ್ನು ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಒಂದು ಗ್ರ್ಯಾಂಡ್ ಆಗಿರುವಂತಹ ಒಂದು ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಫಂಕ್ಷನ್ಗಳಿಗೆ. ಹಾಗೆ ತುಂಬ ಜನಕ್ಕೆ ಡೈಲಿ ವೇರ್ ಮಾಡಲಿಕ್ಕೆ ಬ್ಯಾಂಗಲ್ಸ್ನ ನೋಡ್ತಾ ಇರ್ತೀರ, ಅಂಥವರು ಡೆಫಿನೆಟ್ಲಿ ಹಾಕೋಬೋದು. ಹಾಗೆಯೇ ಮದುವೆಗಳಿಗೆ, ಫಂಕ್ಷನ್ಗಳಿಗೂ ಕೂಡ ವೇರ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಇದೆಲ್ಲವೂ ಕೂಡ 92.5 ಸಿಗುವಂತಹ silver ಬ್ಯಾಂಗಲ್ಸ್ಗಳು ತುಂಬ ಚೆನ್ನಾಗಿದೆ. ಹಾಲ್ಮಾರ್ಕ್ ಕೂಡ ಇರುತ್ತೆ ನಿಮಗೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚೋಕರ್ ಡಿಸೈನಲ್ಲಿ ಇರುವಂಥದ್ದು ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ಹಾಗೆಯೇ ಒಂದು ಬ್ರೈಡಲ್ ಲುಕ್ಕನ್ನು ಕೊಡುವಂತಹ ಚೌಕರ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ ಸ್ನೇಹಿತರೆ, ಇದನ್ನು ಒಂದು ವೇರ್ ಮಾಡಿದ್ರೆ ಸಾಕು, ಎಕ್ಸ್ಟ್ರಾ ಯಾವುದೇ ರೀತಿ ನಿಮಗೆ ಜ್ಯುವೆಲರಿ ಬೇಡ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಒಂದು ಗ್ರ್ಯಾಂಡ್ ಲುಕ್ಕನ್ನು ಕೊಡತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ನೀವು ನೋಡ್ತಾ ಇರ್ತೀರಾ ಇಂಥ ಜ್ಯುವೆಲರಿಗಳನ್ನ ತಗೊಳ್ಬೇಕು ಅಂತ, ಡೆಫಿನೆಟ್ಲಿ ಈ ಜ್ಯುವೆಲರಿಗಳನ್ನ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ಇದು ನಿಮಗೆ ಕೆಳಗಡೆಯಲ್ಲಿ ಬೀಡ್ಸ್ಗಳು ನೋಡ್ಬೋದು, ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸಲ್ಲಿ ಕೂಡ ಬಂದಿದೆ. ಇದನ್ನ ಡ್ರೆಸ್ಗಳ ಜೊತೆಗೆ ಕೂಡ ನೀವು ವೇರ್ ಮಾಡ್ಬೋದು, ಅಥವಾ ನೀವು ಹಾಗೆಯೇ ಸ್ಯಾರಿಗಳ ಜೊತೆಗಂತೂ ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಮದುವೆ ಫಂಕ್ಷನ್ಗಳಿಗಂತೂ ಗ್ರ್ಯಾಂಡ್ ಆಗಿರುವಂತಹ ಫಂಕ್ಷನ್ಗೆ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಮೂರು ಎಳೆಯಲ್ಲಿರುವಂತಹ ಮುತ್ತಿನ ಹಾರ. ಇಲ್ಲಿ ನಿಮಗೆ ಲಕ್ಷ್ಮಿಯ ಪೆಂಡೆಂಟ್ ಬಂದಿರುವಂತಹ ಪೆಂಡೆಂಟನ್ನು ತೋರಿಸ್ತಾ ಇದ್ದೀನಿ. ಕೆಳಗಡೆಯಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ ಗೋಲ್ಡನ್ ಪೆಂಡೆಂಟ್ಸ್ ಬಂದಿದೆ. ಹಾಗೆಯೇ ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಪಟ್ಟಿಗಳ ರೀತಿ ಡಿಸೈನ್ ಬಂದಿದೆ ಸ್ನೇಹಿತರೆ. ಸೊ ನಿಮಗೆ ತುಂಬ ಜನ ಕೇಳ್ತಾ ಇದ್ರಿ, ಇದರಲ್ಲಿ ಕೃಷ್ಣನ್ ಪೆಂಡೆಂಟ್ ಮಾಡಿಸ್ಕೋಬೋದಾ ಅಥವಾ ಬೇರೆ ಥರ ಪೆಂಡೆಂಟ್ಗಳನ್ನ ನಾವು ಫ್ಲವರ್ ಡಿಸೈನಲ್ಲಿ ಮಾಡಿಸ್ಕೋಬೋದಾ ಅಂತ. ಡೆಫಿನೆಟ್ಲಿ ಆಗಿ ಮಾಡಿಸ್ಕೋಬೋದು. ನಿಮಗೆ ಇಷ್ಟ ಬಂದಿರುವಂಥ ಡಿಸೈನ್ಗಳಲ್ಲಿ ನೀವು ಆರ್ಡರ್ ಕೊಟ್ಟು ಡೆಫಿನೆಟ್ಲಿ ಆಗಿ ಮಾಡಿಸ್ಕೊಳ್ಬೋದು. ನೀವು ಬೆಂಗಳೂರಿಗೆ ಬಂದೇ ಆರ್ಡರ್ ಕೊಡಬೇಕಂತ ಇಲ್ಲ. ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ಸೊ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಆರ್ಡರ್ ಮಾಡಿಸ್ಕೋಬೋದು. ಸೊ ನಿಮಗೆ ಮೆಸೇಜ್ 1 or 2 days late ಆಗ್ಬೋದು, ಬಟ್ ರಿಟರ್ನ್ ಆಗಿ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತಾರೆ. ದಯವಿಟ್ಟು ವೆಯ್ಟ್ ಮಾಡಿ. ಸೊ ಚೆನ್ನಾಗಿದೆ ನೋಡಿ ಈ ಜ್ಯುವೆಲರಿ ಕಲೆಕ್ಷನ್ಗಳು. ಹಾಗೆ ನೋಡಲಿಕ್ಕೂ ಕೂಡ ತುಂಬಾ ಗ್ರ್ಯಾಂಡಾಗಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ, ಸ್ಮಾಲಲ್ಲಿ ಇರುವಂಥದ್ದು ನೆಕ್ಲೆಸ್ ತೋರಿಸಿ ಅಂತ ಹೇಳಿದ್ರಿ. ಇದು ಕಾಸಿನಲ್ಲಿ ಇರುವಂಥ ಸ್ಮಾಲ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ನೋಡ್ಬೋದು. ಈ ಕಾಸಿನ ಮೇಲೆ ಪ್ರತಿಯೊಂದಲ್ಲೂ ಕೂಡ ಲಕ್ಷ್ಮಿಯ ಪೆಂಡೆಂಟ್ ಇದೆ. ಸೊ ತುಂಬ ಚೆನ್ನಾಗಿದೆ, ನೋಡ್ಬೋದು. ಹಾಗೆ ಗ್ರ್ಯಾಂಡಾಗಿ ಕಾಣುತ್ತೆ. ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಬರೋದಿಲ್ಲ, ಚೈನಲ್ಲೇ ಫಿಕ್ಸ್ ಇರುತ್ತೆ. ನಿಮಗೆ ಎಷ್ಟು ಬೇಕು ಅಂತ ಅಷ್ಟು ನೀವು ಫಿಕ್ಸ್ ಮಾಡ್ಕೊಳ್ಬೋದು. ಹಾಗೆ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಲುಕ್ ಆಗಿದೆ. ಹಾಗೆ ಸಿಂಪಲ್ ಆಗಿ ಹೆವಿ ಲುಕ್ಕನ್ನು ಕೊಡುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಎರಡು ಎಳೆಯಲ್ಲಿರುವಂಥ ಗುಂಡಿನ ಮಣಿ ಹಾರಗಳು. ನೋಡಿ ಸ್ನೇಹಿತರೆ, ಇದು ಪಿಕಾಕ್ ಡಿಸೈನಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಹಾಗೆ ಗುಂಡಿನ ಮಣಿಹಾರ ತುಂಬ ಈಗಂತೂ ರನ್ನಿಂಗಲ್ಲಿರುವಂಥ ಒಂದು ಜ್ಯುವೆಲರಿ ಅಂತಲೇ ಹೇಳ್ಬೋದು. ಸೊ ಎಲ್ಲರ ಹತ್ರನೂ ಈ ಜ್ಯುವೆಲರಿಗಳು ಇದ್ದೇ ಇರುತ್ತೆ. ನೋಡಿ, ನಿಮಗೆ ಏನಾದರೂ ಇಷ್ಟ ಆದರೆ ಡೆಫಿನೆಟ್ಲಿ ಆಗಿ ನೀವು ಈ ರೀತಿಯಲ್ಲೂ ಕೂಡ ಗುಂಡಿನ ಮಣಿಹಾರವನ್ನು ಮಾಡಿಸ್ಕೊಳ್ಬೋದು. ಹಾಗೆಯೇ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಹಾಕೊಂಡಾಗ ತುಂಬ ಹೆವಿ ಲುಕ್ಕನ್ನು ಕೊಡುತ್ತೆ. ಎಲ್ಲದಕ್ಕೂ ಕೂಡ ಫಂಕ್ಷನ್ಗಳಿಗೆ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸೊ ಮೂರು ಎಳೆಯಲ್ಲಿರುವಂತಹ ಮುತ್ತಿನ ಹಾರ. ನಿಮಗೆ ಅವಾಗ ನಾನು ಹೇಳ್ದಲ್ವ, ಅದರಲ್ಲೇ ಬೇರೆ ರೀತಿ ಪ್ಯಾಟ್ರನ್ನು. ಸೊ ನೋಡ್ಬೋದು, ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ ಸ್ನೇಹಿತರೆ ಇದಕ್ಕೆ. ಹಾಗೆ ಮುತ್ತಿನ ಪೆಂಡೆಂಟನ್ನು ನೋಡ್ಬೋದು. ಸುತ್ತನೇದಾಗಿ ಲಕ್ಷ್ಮೀ ಪೆಂಡೆಂಟ್ ಇದ್ದು, ಹಾಗೆ ಮರೂನ್ ಕಲರ್ ಸ್ಟೋನ್ ಬಂದು, ಹಾಗೆಯೇ ಮುತ್ತಿನ ಮಣಿಗಳು ಬಂದಿರುವಂಥದ್ದು. ಆ ಕಡೆ ಈ ಕಡೆಯಲ್ಲಿ ನಿಮಗೆ ಸೈಡ್ ಪಟ್ಟಿಯಲ್ಲಿ ಬಂದಿರುವಂಥದ್ದು ನೋಡ್ಬೋದು. ಅಲ್ಲೂ ಕೂಡ ನಿಮಗೆ ಪಿಕಾಕ್ ಡಿಸೈನಲ್ಲಿ ಬರುತ್ತೆ. ಹಾಗೆ ನೋಡಲಿಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಗ್ರ್ಯಾಂಡ್ ಆಗಿರುವಂತಹ ಒಂದು ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಥರ ಮ್ಯಾಚಿಂಗ್ ಜ್ಯುವೆಲರಿಗಳನ್ನು ಹಾಕೊಂಡಾಗ ಹೆವಿ ಲುಕ್ಕನ್ನು ಕೊಡುತ್ತೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಹಾಗೆಯೇ ಒಂದು ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮುತ್ತಿನ ಚೌಕರ್. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಈ ಚೌಕರ್ ಡಿಸೈನ್ ಅಂತ. ಸೊ ತುಂಬ ಚೆನ್ನಾಗಿದೆ. ಹಾಗೆಯೇ ಒಂದು ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುತ್ತೆ. ಈಗ ಎಲ್ಲರ ಹತ್ರನೂ ಜಾಸ್ತಿ ಚೌಕರ್ಗಳನ್ನು ಯೂಸ್ ಮಾಡುವಂಥದ್ದು ಒಂದು ಟ್ರೆಡಿಷ್ನಲ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು, ನಾನಿಲ್ಲಿ ಏನು ಚೌಕರ್ ಡಿಸೈನ್ಗಳನ್ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ಇದರಲ್ಲಿ ನಿಮಗೆ ಪೆಂಡೆಂಟ್ ಈ ರೀತಿ ಬೇಡ ಅಂದರೆ ಸೊ ನೀವು ಬೇರೆ ರೀತಿಯಲ್ಲೂ ಕೂಡ ಪೆಂಡೆಂಟ್ನ ಆರ್ಡರ್ ಕೊಟ್ಟು ಮಾಡಿಸ್ಕೊಂಡು ಹಾಕೊಳ್ಬೋದು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗೆ ನೋಡಲಿಕ್ಕೂ ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು 3 ಲೇಯರ್ಸಲ್ಲಿರುವಂತಹ ಮುತ್ತಿನ ಹಾರ.
ಇದರಲ್ಲಿ ನೀವು ನೋಡ್ಬೋದು, ಪೆಂಡೆಂಟ್ ತುಂಬ ಹೆವಿ ಲುಕ್ಕನ್ನು ಕೊಡ್ತಿದೆ. ಹಾಗೆಯೇ ಬಂದಿರುವಂಥ 3 ಲೇಯರ್ಸ್ ಕೂಡ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಆ ಕಡೆ ಈ ಕಡೆಯಲ್ಲಿ ನಿಮಗೆ ಸೈಡ್ ಪಟ್ಟಿಗಳ ರೀತಿ ಬಂದಿದೆ. ಹಾಗೆ ತುಂಬ ಚೆನ್ನಾಗಿದೆ. ಹಾಗೆಯೇ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ನೋಡ್ಲಿಕ್ಕೂ ಕೂಡ ಹೆವಿ ಲುಕ್ಕನ್ನು ಕೊಡುತ್ತೆ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳು ಬಂದಿರೋದ್ರಿಂದ ನಿಮ್ಮ ಹತ್ತಿರ ಏನಾದರೂ ಜುಮ್ಕಗಳು ಗ್ರೀನ್ ಮತ್ತು ಪಿಂಕ್ ಕಲರ್ ಬೀಡ್ಸ್ಗಳಲ್ಲಿ ಇದ್ದರೆ ಡೆಫಿನೆಟ್ಲಿ ಆಗಿ ಅದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಹಾಗೆ ನೋಡ್ಲಿಕ್ಬೋದು ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು, ಇದರಲ್ಲಿ ನೀವು ನೋಡ್ಬೋದು, ಸೊ 5 ಲೇಯರ್ಸಲ್ಲಿರುವಂಥ ಮುತ್ತಿನ ಹಾರ. ನೀವೇನಾದರೂ ಸ್ಯಾರಿಗಳ ಜೊತೆಗೆ ವೇರ್ ಮಾಡಿದ್ರಂತೂ ಇದು ಒಂದು ಸಾಕು ಅಂತಲೇ ಹೇಳ್ಬೋದು. ನಿಮಗೆ ಅಂತಹ ಒಂದು ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ ಸ್ನೇಹಿತರೆ, ಜ್ಯುವೆಲರಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಥರ ಜ್ಯುವೆಲರಿಗಳನ್ನು ವೇರ್ ಮಾಡಿದಾಗ ಎಕ್ಸ್ಟ್ರಾ ಯಾವುದೇ ರೀತಿ ಜ್ಯುವೆಲರಿಗಳನ್ನು ಹಾಕೋದೇ ಬೇಡ, ಯಾಕಂದರೆ ಅಷ್ಟು ಹೆವಿ ಲುಕ್ಕನ್ನು ಈ ಜ್ಯುವೆಲರಿಯನ್ನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಸ್ಯಾರಿಗಳ ಜೊತೆಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದ್ಯಾವುದಾದ್ರು ನಿಮಗೆ ಕೇಳ್ಬೋದು ನೀವು ಮುತ್ತಿನ ಮಣಿಗಳಲ್ಲಿ ಸೊ ಕಲರ್ ಹೋಗುವಂಥದ್ದಾಗತ್ತಾ ಅಂತ. ಖಂಡಿತ ಇಲ್ಲ, ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಆಗಲ್ಲ. ಅಷ್ಟು ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ, ಹಾಗೆಯೇ ಗ್ಯಾರಂಟಿ ಕೂಡ ಇರುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಕರಿಮಣಿಯ ಚೈನು. ಇದು ನೀವು ನೋಡ್ಬೋದು ಸ್ನೇಹಿತರೆ, ಪೆಂಡೆಂಟ್ ಇರುವಂಥ ಕರಿಮಣಿ ಚೈನು. ಹಾಗೆ ಇದು ಪೆಂಡೆಂಟಲ್ಲಿ ನೀವು ನೋಡ್ತಾ ಇರ್ಬೋದು ಪಿಕಾಕ್ ಡಿಸೈನ್ ಇದೆ. ಹಾಗೆಯೇ ಕೆಳಭಾಗದಲ್ಲಿ ಬ್ಲ್ಯಾಕ್ ಕಲರ್ ಬೀಡ್ಸ್ಗಳಿರುವಂಥದ್ದು. ಹಾಗೆ ನೀವು ನೋಡ್ಬೋದು ಮಧ್ಯದಲ್ಲಿ ಒಂದು ಸಿಂಗಲ್ ಲೇಯರ್ ಚೈನ್ ಬಂದು ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಕರಿಮಣಿಗಳು ಬಂದು ಮಧ್ಯ ಮಧ್ಯದಲ್ಲಿ ನಿಮಗೆ ಬಂಗಾರದ ಗುಂಡುಗಳಿರುವಂಥದ್ದು. ತುಂಬ ಚೆನ್ನಾಗಿದೆ, ಹಾಗೆಯೇ ತುಂಬ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈಗ ತುಂಬ ಜನ ಈ ಥರ ಒಂದು ಜ್ಯುವೆಲರಿ ಒಂದು ಫ್ಯಾಷನ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ಥರ ಹಾಕೋಬೋದು. ಅಥವಾ ನಿಮಗೆ ಪೆಂಡೆಂಟ್ ಬೇಡ ಅನ್ನೋರು ಡೆಫಿನೆಟ್ಲಿ ಆಗಿ ಮಾಂಗಲ್ಯದ ಸರವನ್ನು ಹಾಕಿ ಫಿಕ್ಸ್ ಮಾಡಿ ಕೂಡ ಹಾಕೊಳ್ಬೋದು, ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು silver ಜ್ಯುವೆಲರಿಯಲ್ಲಿ ಇರುವಂತಹ ಸ್ಮಾಲ್ ಜುಮ್ಕಾ ಥರ ಇರುವಂತಹ ನಿಮಗೆ ನೆಕ್ಲೆಸನ್ನು ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಸೊ ಸ್ಮಾಲ್ ನೆಕ್ಲೆಸ್ ತೋರಿಸಿ, ಸ್ಮಾಲ್ ನೆಕ್ಲೆಸ್ ತೋರಿಸಿ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಂದಿರುವಂತಹ ಒಂದು ನೆಕ್ಲೆಸ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಹಾಗೆಯೇ ನೋಡಲಿಕ್ಕೂ ಕೂಡ ತುಂಬ ಬ್ರೈಟ್ ಆಗಿದೆ. ಹಾಗೆ ನೀವು ನೋಡ್ಬೋದು, ತುಂಬ ಜನ ಕೇಳ್ತಾ ಇದ್ರಿ ತುಂಬ ಕಡಿಮೆಯಲ್ಲಿರುವಂತಹ ಲೈಟ್ ವೆಯ್ಟಲ್ಲಿ ಇರುವಂತಹ ನೆಕ್ಲೆಸ್ಗಳನ್ನ ತೋರಿಸಿ ಅಂತ. ಸೊ ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಪೆಂಡೆಂಟ್ ಕೂಡ ತುಂಬ ಚೆನ್ನಾಗಿದೆ. ಸೊ ನಿಮ್ಮ ಹತ್ರ ಸ್ಮಾಲ್ ಜುಮ್ಕಾ ಇದ್ದರೆ ಡೆಫಿನೆಟ್ಲಿ ಆಗಿ ಅದಕ್ಕೆ ಮ್ಯಾಚ್ ಆಗುತ್ತೆ. ಹಾಗೆಯೇ ಸ್ಯಾರಿಗಳ ಜೊತೆಗೆ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಇದು gold ಕವರಿಂಗ್ ಕೊಟ್ಟಿರುವಂತಹ ಒಂದು ಮಾಂಗಲ್ಯ ಚೈನು. ಇದರ ಪ್ರೈಸ್ ಬಂದ್ಬಿಟ್ಟು 1250 ರೂಪಾಯಿ ಆಗುತ್ತೆ. ನೋಡ್ಬೋದು 2 ಲೇಯರ್ಸಲ್ಲಿರುವಂಥ ಮಾಂಗಲ್ಯ ಚೈನು. ಇದು ಕೂಡ silver ಫ್ಯಾಷನಲ್ಲಿ ನಿಮಗೆ ಏನು silver ಇದರಲ್ಲಿ ಸಿಗುತ್ತೆ ಅಲ್ಲೇ ಸಿಗುವಂಥದ್ದು, ಬೇರೆ ಕಡೆ ಎಲ್ಲಿ ಸಿಗಲ್ಲ. ಇದು ಟಚ್ ಆಫ್ gold ಅಂತ ಹೇಳಿ ಜ್ಯುವೆಲರಿ ಶಾಪಲ್ಲಿ ಏನು ನಾನು ನಿಮಗೆ ಜ್ಯುವೆಲರಿಗಳನ್ನು ತೋರಿಸ್ತಾ ಇದ್ದೀನಲ್ವ, ಅದೇ ಶಾಪಲ್ಲಿ ಸಿಗುವಂತಹ gold ಕವರಿಂಗ್ ಆಗಿರುವಂತಹ 2 ಮಾಂಗಲ್ಯ ಚೈನು, 2 ಎಳೆಯದ್ದು. ನೋಡಿ, ನಿಮ್ಗೆ ಏನಾದರೂ ಇಷ್ಟ ಇದ್ದರೆ ಖಂಡಿತ ಪರ್ಚೇಸ್ ಮಾಡ್ಬೋದು, ಚೆನ್ನಾಗಿದೆ. ಹಾಗೆಯೇ ವಿತ್ ಮಾಂಗಲ್ಯ ಕೂಡ ಇದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ನೋಡಿ. ಈ ನೆಕ್ಲೆಸಿನ ಡಿಸೈನ್ನ ನೋಡ್ಬೋದು ನೀವು, ಎಷ್ಟು ಗ್ರ್ಯಾಂಡ್ ಆಗಿದೆ, ಹಾಗೆಯೇ ಹೆವಿ ಲುಕ್ಕನ್ನು ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಪೆಂಡೆಂಟಲ್ಲಿ ನಿಮಗೆ ಚಿಕ್ಕ ಚಿಕ್ಕದಾಗಿರುವಂಥ ಬೀಡ್ಸ್ಗಳು ಕೂಡ ಬಂದಿರುವಂಥದ್ದು. ಹಾಗೆ ಇದರಲ್ಲಿ ಡಿಸೈನನ್ನು ಗಮನಿಸ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಹಾಗೆ ಇದನ್ನೆಲ್ಲವೂ ಕೂಡ ನಿಮಗೆ ಸ್ಯಾರಿಗಳ ಜೊತೆಗೆ, ಡ್ರೆಸ್ಗಳ ಜೊತೆ ಕೂಡ ವೇರ್ ಮಾಡ್ಬೋದು. ಇದೆಲ್ಲ ಕೂಡ 92.5ಯಲ್ಲಿ ಇರುವಂತಹ silver jewellery. ಸ್ನೇಹಿತರೆ, ನಿಮಗೆ ಇಷ್ಟ ಆದರೆ ಡೆಫಿನೆಟ್ಲಿ ಆಗಿ ನೀವು ಆರ್ಡರ್ ಕೊಟ್ಟು ನಿಮ್ಮ ರೀತಿಯಲ್ಲಿ ಡಿಸೈನ್ನ ನೀವು ಕೊಡ್ಬೋದು, ಅಥವಾ ಇಷ್ಟವಾಗಿರುವಂಥ ಜ್ಯುವೆಲರಿಗಳನ್ನು ಪರ್ಚೇಸ್ ಕೂಡ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಸ್. ಈ ಬ್ಯಾಂಗಲ್ಸ್ನ ನೀವು ನೋಡ್ಬೋದು, ಗೋಲ್ಡಲ್ಲೂ ಕೂಡ ಇದೊಂದು ಟ್ರೆಂಡ್ಲಿ ಆಗಿರುವಂಥ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಮಾತ್ರ ಸಿಲ್ವರಿಗೆ ನಿಮಗೆ ಬಂದಿರುವಂಥದ್ದು. ಹಾಗೆ ಆ ಸುತ್ತನೆಯದಾಗಿ ಬ್ಯಾಂಗಲ್ಸ್ ಏನಿರುತ್ತೆ ಕಲರ್ಸು, ಆ ಕಲರ್ಸ್ನ ಚೇಂಜ್ ಮಾಡಿಸ್ಕೊಳ್ಳುವಂತಹ ಈ ಬಳೆಗಳು ಅಂತಲೇ ಹೇಳ್ಬೋದು. ಈಗ ಸ್ಯಾರಿಗಳ ಜೊತೆಗೆ ಅಥವಾ ಡ್ರೆಸ್ಗಳ ಜೊತೆಗೆ ಏನಿರುತ್ತೆ ಆ ಕಲರ್ನ ನೀವು ಬ್ಯಾಂಗಲ್ಸನ್ನ ಚೇಂಜ್ ಮಾಡ್ಕೋಬೋದು. ಆದರೆ ಮಧ್ಯದಲ್ಲಿ ಇದೆಯಲ್ಲ ಬಂಗಾರದದ್ದು, ಅದು ಮಾತ್ರ ನಿಮಗೆ ಹಾಗೇನೇ ಇರುತ್ತೆ. ಇದು 92.5ಯಲ್ಲಿ ಇರುವಂತಹ silver ಜ್ಯುವೆಲರಿನೇ ನೋಡಿ. ಇದು ಗೋಲ್ಡಲ್ಲೂ ಕೂಡ ಟ್ರೆಂಡಿಂಗ್ ಇದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಒಂದು ಲೇಯರಲ್ಲಿ ಇರುವಂತಹ ಮಾಂಗಲ್ಯ ಚೈನು. ಇದು ಕೂಡ ಟಚ್ ಆಫ್ gold ಎಂಬ ಜ್ಯುವೆಲರಿ ಶಾಪಿಂದನೇ ಪರ್ಚೇಸ್ ಮಾಡಿದ್ದು. ಇಲ್ಲಿ ನಿಮಗೆ silver jewellery ಕೂಡ ಅವೈಲೇಬಲ್ ಇದೆ. ಸೊ ನೋಡಿ, ಇದಕ್ಕೂ ಕೂಡ gold ಕವರಿಂಗ್ ಆಗಿದೆ. ಸೊ 900 ರುಪೀಸ್ ಆಗುತ್ತೆ. ತುಂಬ ಜನ ಕೇಳ್ತಾ ಇದ್ರಿ ಸೊ ಪ್ರೈಸ್ ಹೇಳಿ ಅಂತ. ಎಲ್ಲದನ್ನು ಕೂಡ ಪ್ರೈಸ್ ಇಷ್ಟೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ silver ರೇಟ್ ಚೇಂಜ್ ಆಗ್ತಾ ಇರುತ್ತೆ. ಬಟ್ ಈ ಥರ ಮಾಂಗಲ್ಯ ಚೈನ್ಗಳದ್ದು gold ರೇಟ್ ಸೇಮ್ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದು ಬಂದ್ಬಿಟ್ಟು ನಿಮಗೆ 900 ರುಪೀಸ್, ತುಂಬ ಚೆನ್ನಾಗಿದೆ. ಇದು ಕೂಡ ಟಚ್ ಆಫ್ gold ಎಂಬ ಜ್ಯುವೆಲರಿ ಶಾಪ್ ಇದೆ. ನಿಮ್ಗೆ ಅಲ್ಲಿ ಬೆಳ್ಳಿಯ ಆಭರಣಗಳು ಕೂಡ ಸಿಗುತ್ತೆ, ಹಾಗೆ ಈ ಜ್ಯುವೆಲರಿಗಳು ಕೂಡ ಅವೈಲೇಬಲ್ ಇದೆ. ಸೊ ಇದು ನಿಮಗೆ ಮಾಗಡಿ ರಸ್ತೆಯಲ್ಲಿ ಬರುವಂಥದ್ದು. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಲಾಂಗ್ ಹಾರ ಸ್ನೇಹಿತರೆ. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇರುವಂತಹ ಲಾಂಗ್ ಹಾರ. ಪೆಂಡೆಂಟ್ ಮೇಲ್ಗಡೆಯಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೂಡ ಇದೆ. ನೋಡ್ಬೋದು ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ. ಲೆಂತ್ ಕೂಡ ಚೆನ್ನಾಗಿದೆ. ಹಾಗೆ ನಿಮಗೆ ಇಲ್ಲಿ ಡಿಸೈನ್ ನೋಡ್ಬೋದು, ಮೇಲ್ಭಾಗದಲ್ಲಿ ಸ್ವಲ್ಪ ಸಿಂಗಲ್ ಆಗಿ ಬರುತ್ತೆ, ಹಾಗೆ ಫ್ರಂಟಲ್ಲಿ ನಿಮಗೆ ಲಾಂಗ್ ಹಾಗೆ ತಿಕ್ಕಾಗಿ ಕಾಣುತ್ತೆ. ಇದು ಕೂಡ ನಿಮಗೆ gold ಡಿಸೈನಲ್ಲಿ ಇರುವಂತಹ ಒಂದು ಲಾಂಗ್ ಹಾರ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಹತ್ರ ಯಾವ್ದಾದ್ರು ಒಂದು ಡಿಸೈನ್ ಇದ್ದು ಅಥವಾ ನಿಮಗೆ ಇಷ್ಟವಾದ ಡಿಸೈನನ್ನು ಕೂಡ ನೀವು ಆರ್ಡರ್ ಕೊಟ್ಟು ಮಾಡಿಸ್ಕೋಬೋದು. ಇದು silver ಫ್ಯಾಷನ್ ಎಂಬ ಜ್ಯುವೆಲರಿ ಶಾಪಿಂದ ನಾನು ನಿಮಗೆ ತೋರಿಸ್ತಾ ಇರುವಂತಹ ಒಂದು ಜ್ಯುವೆಲರಿ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ, ಹಾಗೆಯೇ ಒಂದು ಹೆವಿ ಲುಕ್ಕನ್ನು ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಜ್ಯುವೆಲರಿಗಳೆಲ್ಲವೂ ಕೂಡ. ಸೊ ನಿಮಗೆ ಇಷ್ಟ ಆದರೆ ಡೈರೆಕ್ಟಾಗಿ ಹೋಗಿ ಶಾಪ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. silver ಫ್ಯಾಷನ್ ಇರುವಂಥದ್ದು ಮಲ್ಲೇಶ್ವರಂ 11th ಕ್ರಾಸಲ್ಲಿ ಬರುತ್ತೆ ಈ silver ಫ್ಯಾಷನ್ ಎಂಬ ಜ್ಯುವೆಲರಿ ಶಾಪು. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್. ಈ ನೆಕ್ಲೆಸಿನ ಡಿಸೈನ್ ನೋಡಿ ಒಂಥರ ಡಿಫ್ರೆಂಟ್ ಆಗಿದೆ.
ನಿಮಗೆ ಹಾಗೆ ಇದು ಒಂಥರ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ. ತುಂಬ ಜನಕ್ಕೆ ಬೀಡ್ಸ್ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ ಅನ್ನೋರು ಡೆಫಿನೆಟ್ಲಿ ಆಗಿ ಈ ಥರ ನೆಕ್ಲೆಸ್ಗಳನ್ನು ಅಥವಾ ಡಿಸೈನ್ಗಳನ್ನು, ಲಾಂಗ್ ಹಾರಗಳನ್ನು ಪರ್ಚೇಸ್ ಮಾಡ್ಬೋದು. ಇದು ಕೂಡ 92.5 ಇರುವಂಥ silver jewellery. ಇಲ್ಲಿ ಲ್ಯಾಂಡ್ಲೈನ್ ನಂಬರ್ ಕೂಡ ಶೋ ಆಗ್ತಾ ಇದೆ, ಹಾಗೆಯೇ ಸೊ ಮೊಬೈಲ್ ಕಾಂಟ್ಯಾಕ್ಟ್ ನಂಬರ್ ಕೂಡ ಶೋ ಆಗ್ತಿದೆ. ನೀವು ಎರಡಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮ್ಯಾಂಗೋ ಡಿಸೈನಲ್ಲಿ ಇರುವಂತಹ ವಿತ್ ಇಯರಿಂಗ್ಸ್ ಇರುವಂತಹ ನೆಕ್ಲೆಸ್. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ವಿತ್ ನೆಕ್ಲೆಸ್ ಕೂಡ ಚೆನ್ನಾಗಿದೆ. ಸೊ ಹಾಗೆಯೇ ಇಯರಿಂಗ್ಸ್ ಕೂಡ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ನೋಡಲಿಕ್ಕೂ ಕೂಡ ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ ಈ ಡಿಸೈನ್ಗಳೆಲ್ಲವೂ ಕೂಡ. ಹಾಗೆ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಐ ಹೋಪ್ಲಿ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ನೀವು ಕ್ಯಾಶ್ ಆನ್ ಡೆಲಿವರಿ ಕೂಡ ಮಾಡದೆ ಪರ್ಚೇಸ್ ಮಾಡ್ಬೋದು. ಅಂದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಮೇ ಬಿ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ ಚೆಕ್ ಮಾಡಿ ನಿಮಗೆ ಇಷ್ಟವಾದ ಜ್ಯುವೆಲರಿಗಳನ್ನು ಪರ್ಚೇಸ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸಾಧ್ಯವಾದಷ್ಟು ಮಟ್ಟಿಗೆ ವಿಡಿಯೋನ ಶೇರ್ ಮಾಡಿ. ಮಲ್ಲೇಶ್ವರಮಲ್ಲಿರುವಂಥ ಜ್ಯುವೆಲರಿ ಬೇಕು ಅಂದರೆ silver ಫ್ಯಾಷನ್ ಅಂತ ಮಲ್ಲೇಶ್ವರಂ 11th ಕ್ರಾಸಲ್ಲಿ ಬರುತ್ತೆ. ಅಥವಾ ನಿಮಗೆ ಟಚ್ ಆಫ್ gold ಅನ್ನೋದು ಬೇಕಾದರೆ ನಿಮಗೆ ಮಾಗಡಿ ರಸ್ತೆಯಲ್ಲಿ ಬರುತ್ತೆ ಸ್ನೇಹಿತರೆ. ಮುಂದಿನ ವಿಡಿಯೋಲಿ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು.